ಗುಮ್ಲಾಪುರ ವಿಜಯ್ ಟೋಕನ್ ನಂಬರ್ ಹತ್ತು. ಯಾರಪ್ಪ ವಿಜಯ್? ಹಾ, ದಯವಿಟ್ಟು ಓರಿಗಳವ್ರನ್ನ ಬಿಡಿ, ಕಾಣ್ಸಂಗ್ ಮಾಡ್ರಿ.
ಇಲ್ಲೋಡೆ ಮುಂದೆ ನೋಡಿ, ಈ ಕಡೆ ನೋಡಿ.
ಓರಿಗಳವ್ರು ಕಾಣಿಸ್ಬೇಕು. ಅಣ್ಣ, ಇನ್ನ ಮಂಜಣ್ಣ ಹಂಗೆ ಮಂಜಣ್ಣ ಯಾರು ಇನ್ನ ಒಬ್ರು ಯಾರು ಕರೆಕ್ಟ್ ಯಾರಪ್ಪ ಅಣ್ಣನ?
ಹೇಮಂತ್ ಹಿಂದೆ ಬಾ ಹೇಮಂತ್.
ಹಾ, ಆಶಾ ಅಣ್ಣ, ವಿಜಯಣ್ಣ, ಹಿಂಗೆ ಸಹಕಾರ ಇರಬೇಕು. ವಿಜಯಣ್ಣ ಅವರು ಮತ್ತೆ ಬರ್ತಾರೆ ಸ್ಟೇಜ್ ಮೇಲೆ, ಅವ್ರ ಬಗ್ಗೆ ಎರಡು ಮಾತು ಮಾತಾಡ್ಬೇಕು ನಾನು, ಆಮೇಲೆ ಮಾತಾಡ್ತೀನಿ. ನಡೋಣ. ಅರೆ ಮೇರೆ ಉಸ್ಕೋರ್ ರೈಟ್ ಮಾಡ್ತಾ ಇದೀಯಾ?
ಅಣ್ಣ ಈ ಕಡೆ ತಿರುಗ್ಸು, ಓರಿ ನಿನ್ ತಿರುಗ್ಸು.
ಗುಮ್ಲಾಪುರ ವಿಜಯಣ್ಣ ಅವಾಗ ಹೇಳ್ದೆ ಇವ್ರ ಬಗ್ಗೆ ಮಾತಾಡ್ಬೇಕಂತ, ಇನ್ನ ಒಂದ್ಸಲಿ ಬರ್ತಾರೆ, ಆಮೇಲೆ ಮಾತಾಡ್ತೀನಿ. ಹಾ, ಹಿಡ್ಕಪ್ಪ
ಅಣ್ಣ ಈ ಕಡೆ ತೋರ್ಸೋಣ, ಇಲ್ಲೋಡಣ.
ಬೇಕು ವಿಜಯಣ್ಣನ ವೇದಿಕೆ ಮೇಲೆ ಮಾತಾಡ್ತೀನಿ ಅಂತ. ಒಬ್ರೇನೇನೆ ಐದು ಗಾಡಿಗಳಲ್ಲಿ ಇಪ್ಪತ್ತು ಓರಿ ಕರುಗಳನ್ನ ತುಂಬ್ಕೊಂಡ್ ಬಂದಿರೋದು ಇವರು. ಹೊಡೀರಿ ಚಪ್ಪಾಳೆ. ಅದು ನಿಮ್ ಮುಂದೆನೆ ಕೊಟ್ಟಿರೋದು, ಹೌದಾ?
ಅಣ್ಣ ಸ್ವಲ್ಪ ನಿಂತ್ಕೊಳ್ರ, ನಾನು ಫೋಟೋ ತಗೊಳ್ಳೋಣ. ನೋಡ ಮತ್ತೆ ನೀನೇ ಅಡ್ಡ ಬರ್ತಾ ಇದೀಯಾ? ಅಣ್ಣ ಮುಂದೆ ನೋಡಿ,
ಹಂಗೆ ತೋರ್ಸೋಣ, ತೋರ್ಸ.
ಅಣ್ಣ ಮುಂದೆ ನೋಡಿ.
ಹಳ್ಳಿಕಾರ್ ಓರಿಗಳು ಸಾಕ್ರೆ ನೋಡಿ ಜಾಬ್ ತುಂಬಾನು.
ಕೊಟ್ಟಿರೋದು ಟೋಟ್ ಟೋಟ್ಲು ಹದಿನೈದು ಗ್ರಾಮ್ ಕೊಟ್ಟಿರೋದು.
ಅಣ್ಣ ಮೊಬೈಲ್ ಅಣ್ಣ ಸೈಡಿಗೆ ಬರೋಣ, ಕಾಣಿಸಲ್ಲ.
ಒಬ್ಬರೇ ಬಂದವ್ರೆ, ಇಷ್ಟೊಂದು ಯಾರೋ ಎತ್ಕೊಂಡ್ ಬಂದಿಲ್ಲ. ಯಾರೋ ಒಂದು ಎರಡು ಉಳ್ಳಾಕಕ್ಕೆ ಕಷ್ಟ ಆಗ್ತದೆ, ಹದಿನೈದಕ್ಕೆ ಆಗ್ತದೆ ಪಾಪ ಇವರು. ಇವ್ರಿಗಂತ ಗಮನ ಮಾಡ್ಬೇಕು ದೇವರು, ನಿಜವಾಗ್ಲೂ ಹೇಳ್ಬೇಕಂತ.
ಮತ್ತೆ ಅಣ್ಣವ್ರದ್ದು ಇನ್ನೊಂದು ವಿಶೇಷತೆ ಏನಂದ್ರೆ, ಒಂದು ವಾರಕ್ಕ ನೂರ್ ಕರ ಮಾರ್ತಾನೆ. ಮಹಾರಾಷ್ಟ್ರಕ್ಕ ಸುಳಿಗಳಿಲ್ದಿರ ಇರೋವೆಲ್ಲ ಕಟ್ಕರ್ ಕೊಡ್ತಾರೆ. ಇದನ್ನು ಸಂತೆಗಳಿಂದ ಮಾರ್ಸಿ ಇಲ್ಲ ಇಲ್ಲ ಒಂದ್ ಸನ್ಮಾನ ಮಾಡ್ಬಿಡ ಕರ್ಕೊಂಬ. ಮಹಾರಾಷ್ಟ್ರದಿಂದ ಒಬ್ರು ಸ್ನೇಹಿತರು ಬಂದವ್ರೆ, ಅವ್ರಿಗೊಂದ್ ಸನ್ಮಾನ ಕಾರ್ಯಕ್ರಮ. ಅವ್ರು
ಸಂತೋಣ ಸ್ವಲ್ಪ ಅವ್ರನ್ನೆಲ್ಲ ಹಿಂದೆ ಕಳಿಸ್ರಣ.